ಆಮೇಲೆ ಇನ್ನೊಂದು ಹೇಳ್ತಾರೆ, ನನಗೆ ಆಶ್ಚರ್ಯ, ಒಬ್ಬ ಪ್ರಧಾನಮಂತ್ರಿ ಸ್ಟೇಜ್ ಮೇಲೆ ನಿಂತು ಇಲ್ಲ ನಾವು ಈ ಎಲ್ಲ ಹಿಂದೂಗಳ ಆಸ್ತಿಯನ್ನು ತಗೊಂಡು ಮಕ್ಕಳು ಯಾರು ಜಾಸ್ತಿ ಇರ್ತಾರೆ ಅಂಥವ್ರಿಗೆ ಹಂಚ್ತಾರೆ ಅಂತ. ಏನರ್ಥ ಅದು? ಸ್ವಲ್ಪನ ಕಾಮನ್ ಸೆನ್ಸ್ ಇದೆಯಾ BJP ಅವರಿಗೆ? ಮಕ್ಕಳು ಯಾರು ಜಾಸ್ತಿ ಇದ್ದಾರೆ ಅವ್ರಿಗೆ ಹಂಚ್ತಾರಂತೆ. ಅಂದರೆ ಯಾರ್ಯಾರಿಗೆ ಅವಮಾನ ಮಾಡ್ದಂಗೆ ಆಯ್ತಪ್ಪ ಇದು ನೀವು? ಸ್ವಲ್ಪನ ಇವರಿಗೆ ಇತಿಹಾಸದ ಬಗ್ಗೆ ಅಥವಾ ಅವ್ರ ಅಕ್ಕಪಕ್ಕ ಯಾರು ಕೂಡ್ತಾರೆ ಬಗ್ಗೆ ಅವ್ರ ಅಥವಾ ಅವ್ರ ಸ್ವಂತದ ಬಗ್ಗೆ ಏನೋ ಅವರಿಗೆ ಅರಿವು ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 14 ಜನ ಯಾರು ಅಕ್ಕ ತಂಗಿಯರು, ಅಣ್ಣಂದಿರು, ತಮ್ಮಂದಿರು. ಸುಭಾಷ್ ಚಂದ್ರ ಬೋಸ್ ಅವ್ರ ಕುಟುಂಬ 14 ಜನ. ಭಾರತ್ ರತ್ನ ವಿ.ವಿ. ಗಿರಿ ಅವರು 14 ಜನ. ಅಟಲ್ ಬಿಹಾರಿ ವಾಜಪೇಯಿ 7 ಜನ. ನಿತೀಶ್ ಕುಮಾರ್ CM ಅವರು, ಬಿಹಾರ್ ಯಾರು ಇವರು ಅಲಯನ್ಸ್ ಪಾರ್ಟ್ನರ್ ಇದ್ದಾರೆ, ಅವರು 5 ಜನ. ಸ್ವಂತ ಮೋದಿಯವ್ರ ಮನೇಲಿ 5 ಜನ ಇದ್ದಾರೆ. ಮಕ್ಕಳು ಜಾಸ್ತಿ ಹುಟ್ಟಿಸೋದು ಅದು. ಅಮಿತ್ ಶಾ ಅವರು 6, ರವಿಶಂಕರ್ ಪ್ರಸಾದ್ ಮಿನಿಸ್ಟರ್ 7. ಏನರ್ಥ ಇದು? ಏನು ಸ್ವಲ್ಪನ ಅರ್ಥ ಇದೆಯಾ ಇದರಲ್ಲಿ ಮಾತಾಡೋದ್ರಲ್ಲಿ? ಹಂಚ್ಬಿಡ್ತಾರಂತೆ. ನಾವು 5 ಜನ ಇದ್ದೀವಿ ಸರ್, ನಮ್ಮ ಮನೇಲಿ ನಾವು 5 ಜನ ಇದ್ದೀವಿ. ಏನು ಅರ್ಥ ಇದು? ಒಬ್ಬ ಪ್ರಧಾನಮಂತ್ರಿ ಮಾತಾಡೋದು, ಮಂಗಳಸೂತ್ರನೂ ಬಿಡೋದಿಲ್ಲ ಅಂತೆ. ಏನು ಅರ್ಥ ಇದು? 75-65 ವರ್ಷದಲ್ಲಿ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದ್ದಾರೆ ನೋಡಿ, ನವೆಂಬರ್ 5ನೇ ತಾರೀಕು 1962ರಲ್ಲಿ ಯಾವಾಗ ದೇಶ ಯುದ್ಧಕ್ಕೆ ಹೋಗಿತ್ತು, ಆವಾಗ ಅಂದಿನ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ದರು, ತಮ್ಮದೇನಾದರೂ ಆಸ್ತಿ ಏನಾದರೂ ನೀವು ಆರ್ಮಿಗೆ ಡೊನೇಟ್ ಮಾಡಿದ್ರೆ ಕೊಡಂಗಿದ್ದಾಗ ದಯವಿಟ್ಟು ಕೊಡಿ ಅಂತ ಕರೆ ಕೊಟ್ಟಾಗ ಇಂದಿರಾ ಗಾಂಧಿಯವರು ಅವ್ರ ಎಲ್ಲ ಒಡವೆಗಳು ಕೂಡ ಇಂಡಿಯನ್ ಆರ್ಮಿಗೆ ಕೊಟ್ಟಿದ್ದರು. ಎಲ್ಲ ಒಡವೆಗಳು ಕೊಟ್ಬಿಟ್ಟಿದ್ರು. ಸೋನಿಯಾ ಗಾಂಧಿ ಅವರು ಅವ್ರ ಮಂಗಳಸೂತ್ರನೇ ಬಲಿ ಕೊಟ್ಟರು ದೇಶಕ್ಕೋಸ್ಕರ. LTTನಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದರು, ಅದ್ರ ಲೆಕ್ಕ ಇಲ್ವಾ? ಮೋದಿಯವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಹೆಂಗೆ ನಂಬ್ತಾರೆ ಜನ ಇದು? ಅದ್ರ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋದಿಲ್ಲ.
ಬೇರೆಯವ್ರ ಬಗ್ಗೆ ಮಾತಾಡೋದು. ಇವ್ರು ಹೇಳ್ತಾ ಇದಾರಲ್ಲ BJPಯವರು, ಆಸ್ತಿ ಮಾರ್ತಾರ, ಚಿನ್ನ ಮಾರಬೇಕಾಗತ್ತೆ ಅಥವಾ ಒಡವೆ ಮಾಡಬೇಕಾಗತ್ತೆ ಅಂತ. ನಮ್ಮ ದೇಶದ ಜನರು ಯಾವಾಗ ಗೊತ್ತಾ ಚಿನ್ನ ಮತ್ತು ಅವರ ಆಸ್ತಿ ಪಾಸ್ತಿ ಮಾರಿದ್ದು? ಮೋದಿಯವರ ಮಾಸ್ಟರ್ ಸ್ಟ್ರೋಕ್ಗಳಿಂದ. ಮಾಸ್ಟರ್ ಸ್ಟ್ರೋಕ್ಗಳು ಯಾವ್ದ್ಯಾವುದು? ಬೆಲೆ ಏರಿಕೆ. ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಅವ್ರು ಒಡವೆ ಮಾಡ್ಕೊಂಡಿರೋದು ನಿಜ. ಏನರ್ಥ ಇದು? ಒಬ್ಬ ಪ್ರಧಾನಮಂತ್ರಿ ಮಾತಾಡೋದು, ಮಂಗಳಸೂತ್ರನೂ ಬಿಡೋದಿಲ್ಲ ಅಂತೆ. ಏನರ್ಥ ಇದು? 75-65 ವರ್ಷದಲ್ಲಿ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದ್ದಾರೆ ನೋಡಿ, ನವೆಂಬರ್ 5ನೇ ತಾರೀಕು 1962ರಲ್ಲಿ ಯಾವಾಗ ದೇಶ ಯುದ್ಧಕ್ಕೆ ಹೋಗಿತ್ತು, ಆವಾಗ ಅಂದಿನ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ರು, ತಮ್ಮದೇನಾದರೂ ಆಸ್ತಿ ಏನಾದರೂ ನೀವು ಆರ್ಮಿಗೆ ಡೊನೇಟ್ ಮಾಡಿದ್ರೆ ಕೊಡಂಗಿದ್ದಾಗ ದಯವಿಟ್ಟು ಕೊಡಿ ಅಂತ ಕರೆ ಕೊಟ್ಟಾಗ ಇಂದಿರಾ ಗಾಂಧಿಯವರು ಅವ್ರ ಎಲ್ಲ ಒಡವೆಗಳು ಕೂಡ ಇಂಡಿಯನ್ ಆರ್ಮಿಗೆ ಕೊಟ್ಟಿದ್ದರು. ಎಲ್ಲ ಒಡವೆಗಳು ಕೊಟ್ಬಿಟ್ಟಿದ್ರು. ಸೋನಿಯಾ ಗಾಂಧಿ ಅವರು ಅವ್ರ ಮಂಗಳಸೂತ್ರನೇ ಬಲಿ ಕೊಟ್ಟರು ದೇಶಕ್ಕೋಸ್ಕರ. LTTನಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದರು, ಅದ್ರ ಲೆಕ್ಕ ಇಲ್ವಾ? ಮೋದಿಯವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಹೆಂಗೆ ನಂಬ್ತಾರೆ ಜನ ಇದು? ಅದ್ರ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋದಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡೋದು. ಈ ಎಲ್ಲ ಪದಗಳು, ಇವ ನಾ 8 ಪದ ಹೇಳಿದ್ದೀನಲ್ಲ, ಈ 8 ಪದ ತೆಗೆದುಬಿಡ್ರಿ, ನಾ ಚಾಲೆಂಜ್ ಮಾಡ್ತೀನಿ ಅವರಿಗೆ ಭಾಷಣ ಮಾಡೋಕ್ಕೆ. ಭಾಷಣನೇ BJPಯವರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಈ 8 ಪದನೇ ಭವಿಷ್ಯಕಾಲ, ಭೂತಕಾಲ. ಭೂತಕಾಲಕ್ಕೆ ಹೋಗ್ಬೇಕಾದ್ರೆ ಮೊಘಲರಿಗೆ ಹೋಗ್ತಾರೆ, ಇವಾಗ ಬರಬೇಕಾದ್ರೆ ಆತ ಭಯೋತ್ಪಾದನೆಗೆ ಬರ್ತಾರೆ, ಇದ್ರೆ ಮುಸಲ್ಮಾನವ್ರಿಗೆ ಬರ್ತಾರೆ, ಇದ್ರೆ ರಾಹುಲ್ ಗಾಂಧಿಗೆ ಬರ್ತಾರೆ, ಇದ್ರೆ ಸುಳ್ಳು ಹೇಳ್ತಾರೆ. ಇವತ್ತು ನಮ್ಮ ಪ್ರಶ್ನೆ ಇಷ್ಟೇ, ಕಾಂಗ್ರೆಸ್ನವರು ಇಷ್ಟೆಲ್ಲ ಭಾಷಣಗಳು BJPಯವರು ಪ್ರಧಾನಮಂತ್ರಿಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಲ್ಕೊಂಡಿದ್ಯಾ ಏನು ಸತ್ತಿದ್ಯಾ? ಅದಾನ ಒಂದು ಸ್ಪಷ್ಟವಾಗಿ. ಮಲ್ಕೊಂಡಿದ್ರೆ ನಾಳೆ ಅಥವಾ ಇವತ್ತೆಲ್ಲ ನಾಳೆ ಎಚ್ಚರಿಕೆ ಆಗ್ಬೋದು. ನಮ್ಮಂಥವ್ರು ಮಾಡಿದ್ರೆ ಸರ್ ಇಮಿಡಿಯೇಟಾಗಿ ವಿತಿನ್ 24 ಅವರ್ಸ್ ನನ್ನ ಮೇಲೆ ಕಂಪ್ಲೇಂಟ್ ಬರ್ತದೆ. ಅಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಕಚೇರಿ ಕೊಟ್ಬಿಡ್ತಾರೆ ವಿಧಾನಸೌಧದಲ್ಲಿ, 24 ತಾಸಿನಲ್ಲಿ ನೀವು ಇದಕ್ಕೆ ನೀವು ಉತ್ತರ ಕೊಡಬೇಕಂತ. ಇಲ್ಲಿ 48 ತಾಸಾಯಿತು, 3 ದಿನ ಆಯಿತು. 20ನೇ ತಾರೀಕು ಮಾಡಿರೋ ಭಾಷಣಕ್ಕೆ ಈಗ 4 ದಿನ ಆಗ್ತಾ ಬಂತು. ಆದರೂ ಕೂಡ ಒಂದು ನೋಟಿಸ್ ಇಶ್ಯೂ ಇಲ್ಲ. ನಮ್ಮ ಕಾಂಗ್ರೆಸ್ ಲೀಡರ್ಸ್ ಮೇಲೆ ಅಂದರೆ suo motu case, suo motu. BJP leaders ಮೇಲೆ ಈಗಾಗಲೇ ಈ ಒಂದು ಇವಾಗೆಲ್ಲ ಉಲ್ಲೇಖಿಸಿದ್ನಲ್ಲ, ಈ ಭಾಷಣದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, CPI ಕೊಟ್ಟಿದ್ದಾರೆ, CPIM ಕೊಟ್ಟಿದ್ದಾರೆ, 2 ಪತ್ರ ಕೊಟ್ಟಿದ್ದಾರೆ ಇದಕ್ಕೆ, ಯಾವುದು ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. 20,000 ಸೈನ್ಡ್ ಕಾಪೀಸ್ ಹೋಗಿದೆ. ಎಷ್ಟು? 20,000. 20,000 ಸೈನ್ಡ್ ಕಾಪೀಸ್ ಹೋದರೂ ಕೂಡ ಇವತ್ತು ಎಲೆಕ್ಷನ್ ಕಮಿಷನ್ ಅವರು ಯಾಕೆ ಒಂದು ನೋಟಿಸ್ ಕೂಡ ಜಾರಿ ಮಾಡ್ತಾ ಇಲ್ಲ? ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟಿಗೆ ಹೋಗ್ರಿ ಅಥವಾ ಯಾವುದೇ ಪುಸ್ತಕ ನೋಡಿ, what is election commission ಅಂತ ಕೇಳಿದಾಗ election commission is an independent and constitutional body ಅಂತ ಫಸ್ಟ್ ಲೈನ್. ನನಗೆ ಅನುಮಾನ ಬರ್ತಾ ಇದೆ, is it even independent or is it even constitutional? If it is constitutional, why isn't it taking action? If it is independent, whom are the waiting orders from? ಯಾರು ಕೊಡ್ಬೇಕಿದ್ದಕ್ಕೆ ಆದೇಶ? ಇಲ್ಲಿದ್ರೆ ಘೋಷಣೆ ಮಾಡಿಬಿಡಿ, ಕಿತ್ತು ಬಿಸಾಕ್ಬಿಡಿ ಅದು election commission of India board. ನೀವು ಕೂಡ BJPಯವರ ಮುಂಚೂಣಿ ಘಟಕದ ಒಂದು ಅಂಗ ಅಂತ ಹಾಕ್ಕೊಂಡ್ಬಿಡ್ರಿ. ಫ್ರಂಟಲ್ ಆರ್ಗನೈಸೇಷನ್ ಹೆಂಗೆ ಈ ಹಲವಾರು ಮೋರ್ಚಾಗಳಿದೆ ಅಲ್ಲ, ಎಲೆಕ್ಷನ್.